ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಅದ್ ನಿಂತ್ರೆ ಒಳ್ಳೇದು. ಯಾಕಂದ್ರೆ ನಾವು ಇಲ್ಲವ್ರ, ನಾವು ಈಗ 18 ವರ್ಷ ಆಯ್ತು ಈಗ ಶಾಸಕರಾಗಿ. ಯಾವ ತಾಲೂಕಿನಾಗ ಅದೀವಿ? 18 ವರ್ಷದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನೋಡಿದೀವಿ ನಾವು. ಈಗ ನಮ್ ಭಾಗ ಹೆಂಗ್ ರಸ್ತೆ ಇಟ್ಟಿದೀವಿ, ಹೆಂಗ್ ವ್ಯವಸ್ಥೆ ಇಟ್ಟಿದೀವಿ ನೋಡ್ಬೇಕು ಅವ್ರು. ನಮ್ಕಿಂತ ಮುಂಚೆ ಬಂದವ್ರು ಅವ್ರು ಹೆಂಗದಾವ ರಸ್ತೆ, ನಮ್ಮ ರಸ್ತೆ ಹೆಂಗದಾವ ನೀವು ನೋಡ್ಯಾರ. ಈ ಕಡೆ ನೋಡಾಡ್ತೀರಿ, ಆ ಕಡೆ ನೋಡಾಡ್ತಿರ್ತೀರಿ ನೀವು. ಅದಕ್ಕಾಗಿ ನಾವು ಇಲ್ಲೇ ಅವ್ರೆ, ನಮ್ಮ ಓಟು ಇಲ್ಲೇ ಅದಾವ. ನೋಡಿದಾರ ಎಲ್ಲ ಇಷ್ಟ. ನಮ್ಮ ಹಳೆ ಒಂಟು ಮೂರು ನಮ್ಮ ವೋಟರ್ ಲಿಸ್ಟ್ನಾಗ ಓಟ್ ಅದೀವಿ ನಾವು. ಮತ್ತೆ ಇಲ್ಲಿ ಹೊರಗಿಂದ ಅಥವಾ ಒಳಗಿಂದ ಅಥವಾ ಮೊನ್ನೆ ಓಟ್ ಇಲ್ಲೇ ಹಾಕಿವಿ ನಾವು. MLA MPಗೆಲ್ಲ ಇಲ್ಲೇ ಓಟ್ ಹಾಕಿವಿ ನಾವು. ಹಳೆ ಒಂಟು ಮೂರಾಗ ನಮ್ಮ ಓಟು ಇದೆ. ಯಾಕಂದ್ರೆ ನಮ್ಮ ಮೂಲತಃ ಊರು ಜಾರಕಿಹೊಳಿ. ಎಲ್ಲೈತೆ ಅದು? ಯಾವ್ರಾಗೈತೆ? ರಾಜಸ್ಥಾನದಾಗ ಐತೋ ಮಧ್ಯಪ್ರದೇಶ ಐತೋ? ಹಾ, ಇಲ್ಲೇ ಐತಿ. ಎಲ್ಲೈತೆ? ಇಲ್ಲೇ. ನಮ್ದು ಈ ಊರು ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಡ್ರೆಸ್ ಏನಂತ ಗೊತ್ತೈತೆ? ಏನ?
ಅವ್ರದ್ದು ಕಡಕ್ ಲೆಟರ್, ಅವ್ರು ಹುಟ್ಟಿದ್ದು ಚಿಕ್ಕೋಡ್ ತಾಲೂಕು.
ನಮ್ಮ ಹೆಸರು ಪಾಟೀಲ್ ಅಂತಿತ್ತು, ಅಡ್ಡ ಹೆಸರೇನ ಪಾಟೀಲ. ಗೋಕಾಕ್ ಹೋದಾಗ ಸ್ವಾಭಾವಿಕವಾಗಿ ಕೇಳೋರು, ನೀವು ಎಲ್ಲಿಂದ ಬಂದ್ರಿ, ಯಾವ ಅಂತ ಏನ್ ಹೇಳ್ತಾರಲ್ಲ, ಜಾರಕಿಹೊಳಿ ಅಂತ. ಜಾರಕಿಹೊಳಿ ಅಡ್ಡ ಹೆಸರ ಬಿತ್ತು. ನಮ್ಮ ಹೆಸರು ಗೌಡಿಕಿನ ಪಾಟೀಲ ನಮ್ದು ಹೆಸರು. ನಮ್ಮ ಮೊನ್ನೆ ಹೇಳೋರ್ ಕಡೆ ನಾವು ಇದೆಲ್ಲ ಹೇಳಿದ್ ಮತ್ತೆ ತೆಗಿಸಿದ್ವು ಅವ್ರ ಕಡೆ. ಈ ಬಾಗೇಡೆಲ್ಲ ಹಿಂಗ ನಮ್ದು ಅಪಪ್ರಚಾರ ಮಾಡ್ತಾರ, ಏನೇನಪ್ಪ ನಿಮ್ ಕಡೆ ಐತೆ ಅಂದ್ರೆ ಫಸ್ಟ್ ನನಗೆ ಹಿಡಿದು ಶ್ರೀಕಾಂತ್ ಭೂಷಿ ಹೇಳಿದ್ರು, ಏ, ನಿಮ್ಮ ಅಡ್ಡ ಹೆಸರು ಪಾಟೀಲ್. ಆಮೇಲೆ ನಾವು ಇವರೆಲ್ಲ ಊರಿಗೆ 10 ಮಂದಿ ಅವ್ರು ಏನ್ ಅದಲ್ಲ, ಅರ್ಧ ಚಾದವ್ರ ಏನಂತ ಹುಡುಕಿ ತೆಗೆದಾಗ ನಿಮ್ಮ ಅಡ್ಡ ಹೆಸರು ಮೂಲ ಪಾಟೀಲ್. ಜಾರಕಿಹೊಳಿ ಹೆಂಗ ಗೊತ್ತ? ಸ್ವಾಭಾವಿಕವಾಗಿ ಆ ಊರಿಗೆ ಹೋದಾಗ ನಿಮ್ಮ ಯಾವ ಬಂದ್ರೆ ಜಾರಕಿಹೊಳಿ, ನಮ್ಮ ಜಾರಕಿಹೊಳಿ ಜಾರಕಿಹೊಳಿ ಅಂತಿತ್ತು. ಸೊ ಹಾಗಾಗಿ ಅವ್ರಿಗಿಂತ ಮೂಲ ನಾವು 200 ವರ್ಷ ಈ ಊರು ಬಿಟ್ಟು ಹೋಗಿದ್ವಿ ನಾವು. ಮತ್ತೆ ನಮ್ದು ನಿಮ್ದು ಋಣ ವಾಪಸ್ ಮತ್ತೆ ಇಲ್ಲಿ ಬಂದ್ವಿ ನಾವು. ವೋಟರ್ ಲಿಸ್ಟ್ನಾಗ ಇಲ್ಲಿ ಹೆಸರೈತಿ, ಮೂಲ ನಮ್ಮೂರ ಜಾರಕಿಹೊಳಿ, ಅಡ್ಡ ಹೆಸರ ಪಾಟೀಲ್, ಮೂಲ ಹೆಸರು ಪಾಟೀಲ್. ಆ ಲೋಕಾತ್ಲ ಅದು ಊರ ಹೆಸರಿನಾಗ ನಮ್ಮ ವಿಜಯ್ ಸಂಕೇಶ್ ಅವ್ರ ಹೆಸರು ಬಂತು. ಹಂಗೆ ಅವ್ರ ಮೊದಲು MP ಮಾಡಾಕಿದ್ರು ಅವ್ರು ಮೂಲ ಅವ್ರ ಅಜ್ಜ.